ಹೋಗ್ರಲ್ಲ ಯಾರಾದ್ರೂ ಒಬ್ರು.
ಅಕ್ಕಿ ಎಣ್ಣೆ ಜಾಸ್ತಿ ಹಾಕಳೆ.
ಎಣ್ಣೆ ಹಾಕ್ಬಾರ್ದಂತೆ. ಹಿಡ್ಕೊಳ್ಳಿ ಹಿಂಗೆ ಕುತ್ಕೊಂಡು ಅದಕ್ಕೆ ಹಿಡ್ಕೊಳ್ಳಿ. ಮಾತಾಡೋದಂತೂ ನೋಡ್ಕೊ ಮಾತಾಡಿ, ಆಮೇಲೆ ಇರುತ್ತೆ. ಇಲ್ಲ ಮ್ಯೂಟ್ ಹಾಕ್ಬಿಡಿ.
ಏನು ವಾಯ್ಸ್ ಕೊಡೋದಾ?
ಇಲ್ಲ, ಲೈವ್ ಅದು.
ಇದಾ?
ಹ್ಞೂ.
ಫ್ರೆಂಡ್ಸ್, ಆಯ್ತಾ ಎಲ್ರದು ಊಟ? ಮ್ಯೂಟ್ ಆಗಿದೆ ಅಂತೀರ. Hi hi. ಬನ್ನಿ, ಫಿಶ್ ತವಾ ಫ್ರೈ ಮಾಡ್ತಾ ಇದೀವಿ ಒಲೆನಲ್ಲಿ. ಸಾನೋ ಬಾರವ, ನಮ್ಮ ಲೈವಲ್ಲಿ ಹಾಡು ಬಾ.
ಮಲಗೋನೆ ಬಿಡಿ ಮಗ.
ಇದೆ, ಸೋರ್ತಾ ಇಲ್ಲ.
ಈಗ ಕಟ್ಕೋತಾ ಇರೋದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹಾಯ್ ಅಕ್ಕ ಅಂತ. Hi Sanju, hi Rohit brother, hi Manju brother, hi hi ಎಲ್ರಿಗೂ. ದಾಮುಸ್ಕಂದ hi hi, Ravi brother, Spandana sister hi. ಆಯ್ತಾ ಊಟ ಎಲ್ರದ್ದು? ರೋಹಿತ್ ಬ್ರದರ್, ಆಯ್ತಾ ಊಟ? ಏನು ಸ್ಪೆಷಲ್ ಮಾಡಿದ್ರಿ? ಹಾಗೆ ವಿಡಿಯೋಗೆ ಲೈಕ್ ಮಾಡ್ತಾ ಇರಿ. ವಿಡಿಯೋ ನೋಡ್ತಾ ಇರೋರೆಲ್ಲ ಪ್ಲೀಸ್ ಯಾರಾದರೂ ಸಬ್ ಮಾಡಿಲ್ಲ ಅಂದರೆ ಸಬ್ ಮಾಡ್ಕೊಳ್ಳಿ.
ಊಟ ಮಾಡಿದ ಏನು ತಿಂದೆ? ಮೀನು ಸಾರು ತಿಂದೆ? ಏನು ತಿಂದೆ?
ಸಾಮಾನ್ ಆಗಿಲ್ಲ ಅಕ್ಕ. ಬನ್ನಿ ಬ್ರದರ್, ಬನ್ನಿ. ನಮ್ಮ ಮನೇಲಿ ನೋಡಿ, ಫಿಶ್ ತವಾ ಫ್ರೈ ಒಲೆನಲ್ಲಿ ಮಾಡಬೇಕು ಅಂದ್ಬಿಟ್ಟು ಹೊರಗಡೆ ಬೆಂಕಿ ಹಾಕಿ ಮಾಡ್ತಾ ಇದ್ದೀವಿ.
ಮಾಡಿದ್ರ ಸಾಂಬಾರ?
ಏನು ಇಲ್ಲ, ಪಾಲಕ್ ಸೊಪ್ಪು sambar
Thank you for the very good dishes in this cold weather. Very spicy, spicy.
ಹ್ಞೂ ಹ್ಞೂ
ಏನಪ್ಪ?
Fish only one need.
ಇಲ್ಲ ಐತಲ್ಲ ಇನ್ನು ಇಷ್ಟು, ಮತ್ತೆ ಯಾರು ಸಾಲ ಬೈದ್ರು.
ಅದು ನಾಳೆ.
ಏ, ನಾನು ಬೇಕಾದ್ರೆ ತಗೊಂಡ್ಬಂದಿದ್ದೀನಿ.
ನಾಳೆ ಸಿಗಲ್ಲ.
ಯಾಕೆ ಸಿಗಕ್ಕಲ್ಲ?
ಡೈಲಿ ಬರುತ್ತೀನಿ ನಾನು.
ಏನಿಲ್ಲ.
ನಮ್ಮನೆ ನಾಳೆ ಬಂದು ಇಲ್ಲೇ ಹಾಕ್ಬೇಕಂತ ಕೂತ್ಕೊತ, ನಾಳೆ ತಿಂತಾರೆ.
ನಾಳೆ ಕೂಡ್ರಸ್ತಲ್ಲಿ ಊಟ ಮಾಡ್ಬಿಡೋಣ, ಒಳ್ಳೆ ಊಟ, ನಾನ್ ವೆಜ್.
ಈ ಪಪ್ಪ ಯಾಕೋ ಕಾಲು ನೋವು ಕೈ ನೋವು ಅಂತ.
ಮುಖಂಡ್ರು ಅದೇ ಭಯ ಆತಿರೋದು.
ಕೆಲಸ ಮಾಡಿರೋದೇನು ಕಡಿಮೆ ಮಾಡೋರ ಬೆಳಗಿದ್ದು.
ಸೂಪರ್ ಫಿಶ್ ಫ್ರೈ ಅಂತ. Fish tawa fry brother, fish tawa fry. ಬನ್ನಿ, ನಿಮ್ಮ ಮನೇಲಿ ಸೊಪ್ಪು ಸಾಂಬಾರ್ ಜೊತೆಗೆ ನಂಚ್ಕೊಳ್ಳೋದಕ್ಕೆ ಫಿಶ್ ತವಾ ಫ್ರೈ ಕೊಡ್ತೀನಿ.
ಹುಳಿ ಬೇಕಿತ್ತಷ್ಟೇ.
ಉಳಿಬೇಕು.
ಹುಳಿ ಒದ್ಬೇಕು.
ಖಾರ ಒಂಚೂರು ಕಮ್ಮಿ ಆಗ್ಬೇಕಿತ್ತು.
ಕಮ್ಮಿ ಆಗ್ಬೇಕಿತ್ತ?
ಖಾರ ಇದ್ರೇನೆ ಫಿಶ್ಶಿಗೆ ಮೇನ್ ಖಾರ.
ಹುಳಿ ಇದ್ರೆ ಸೂಪರ್.
ಉಪ್ಪು, ಖಾರ, ಹುಳಿ.
ಆಕ್ಚುಲಿ ಏನು ಗೊತ್ತಾ, ಇದು
ಆಯ್ತಾ ಕಾಫಿ ಹಣ್ಣು ಬಿಡಿಸಿ? ಹ್ಞೂ ಆಯ್ತು ಬ್ರದರ್, ಮುಗೀತು. ಅದಕ್ಕೆ ಪಾರ್ಟಿ ಮಾಡ್ತಿದ್ದೀವಿ ಸಂಜೆ.
ಅಪ್ಡೇಟ್ ಮಾಡಿರ್ತಾರೆ.
ಕಾಫಿ ಹಣ್ಣು ಕುಯ್ದಿದ್ದು ಮುಗೀತಲ್ವಾ, ಹಾಗಾಗಿ ಸಂಜೆ ಪಾರ್ಟಿ.
ನೋಡಿ.
ಕರ್ದು ಪಾರ್ಟಿ.
ಎತ್ತೆ ಮಗು ಮತ್ತೆ.
ಅದ್ ನೀ ತಿನ್ ಮಗ, ಅದನ್ನ ನೀ ತಿನ್.
ಹಾಕಿಸ್ಕೊಳ್ರಿ ಯಾರೋ ಒಬ್ರು ಪ್ಲೇಟಿಗೆ, ಮತ್ತೆ ಕೆಳಗೆ ಬೀಳಿಸ್ತೀರ ಅವಾಗ.
ಅದ್ರಲ್ಲಿ ಸೈಡಲ್ಲಿ ಇಟ್ಟಿರ್ತೀನಿ.
ಓ, ಹಾಗಾದ್ರೆ ಪಾರ್ಟಿ ಫುಲ್ ಜೋರಾ? ಹ್ಞೂ ಬ್ರದರ್, ನೋಡಿ, ನಮಗೆ ವೆಜ್, ಇವ್ರಿಗೆಲ್ಲ ನಾನ್ ವೆಜ್.
ಮಗ, ನನಗೆ ಸಾಕು.
ನಾವು ಮಾಡ್ತಾ ಇದೀವಿ ಅಷ್ಟೇ, ತಿಂತಾ ಇಲ್ಲ.
ಸಾಕು ಮಗ, ನೀನು ಇನ್ನೊಂದು ಪೀಸ್ ಹಾಕೊಂಡು ತೆಗ್ದಿರುವ.
ಇವರೆಲ್ಲ ನಾನು ನಮ್ಮ ಮನೆಯವ್ರು ಮಾತ್ರ ವೆಜ್, ಇವರೆಲ್ಲ ನಾನ್ ವೆಜ್.
ಆಯ್.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಗುರು?
Super super, fantastic, fabulous, mind blowing.
ಸೈಡಿಗೆ ಬೇರೆ ಏನಾರು ಕೊಡೋಣವಾ?
ಈರುಳ್ಳಿ ಬೇಕು,
ಈರುಳ್ಳಿ.
ಸಾಕ ಬೇಕಾ? ಆಫ್ ಮಾಡ್ಬೇಕಾ?
ನಮ್ಮ ನಾದಿನಿಯವರು.
ಅತ್ತಿಗೆ.
ನಾದಿನಿಯವರು ಈರುಳ್ಳಿ ಕೊಟ್ಟಿದ್ದಾರೆ.
ಒಂದಕ್ಕೆ ನಾಲ್ಕ.
ಬೇಕಾ?
ನೀನು ಹಾಕಲ್ಲ.
ನಂಗ್ ಬೇಡ.
ಹಾಕದ ಅದಕ್ಕೆ ಆ ಮೂಲೆಯಲ್ಲಿ ಐತಲ್ಲ ಅದು.
ಏ, ತಿನ್ನೋದಾದ್ರೆ ಹಾಕು, ವೇಸ್ಟ್ ಮಾಡ್ಬೇಡ ಮಗ.
ಅಣ್ಣ ತಮ್ಮ ಇಬ್ರು ಎದ್ದವರಲ್ಲಿ ಮೊಬೈಲ್ ನೋಡ್ಕೊಂಡು, ನಾನು ಮೊಬೈಲ್ ನೋಡ್ತೀನಿ ಅಂತ ಹೋದೆ. ನಿಮ್ಮ ಮಗ ಮಂಗಾಯಿ ಆ ಮೂಲೆಯಲ್ಲಿ ಐತಲ್ಲ ಅತ್ತಿಗೆ, ಅದು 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 ಅದು.
ಪಾಪ ಕೆಲಸಕ್ಕೆ ಬಂದವ್ರಿಗೆ ಮೂಲಂಗಿ ಊಟ, ಮನೇಲಿ ಸುಮ್ಮನೆ ಇದ್ದವ್ರಿಗೆ ಮೀನು ಊಟ. ಇಲ್ಲ ಬ್ರದರ್, ನಮಗೆ ಕೆಲ್ಸಕ್ಕೆ ಬಂದವ್ರು, ನಾವು ಕೆಲಸ ಮಾಡಿದೀವಿ, ಮೂಲಂಗಿ ಸಾಂಬಾರ್ ತಿಂದಿರೋದು. ಇವರೆಲ್ಲರೂ ಕೆಲಸ ಮಾಡಿದಾರೆ.
ಏ, ಒಂಚೂರು ಎಳಿ ಅಕ್ಕೆ, ಬೆಂಕಿ ಕಡಿಮೆ ಮಾಡೆ.
ನೀ ಇಲ್ಲಿ ಬಾ, ಈ ಕಡೆ ಕೂತ್ಕೋ. ಇಲ್ಲಿ ಬಾ.
ಅದು ಸಣ್ಣ.
ನಮ್ಮ ಎಷ್ಟು ಗಂಟೆ ಮೇಲೆ ನಿಮ್ದು ವೀಕ್ ಆಫು? 12?
Well known.
ಅಲ್ಲಿ ಈಗ ತಿನ್ನಕ್ಕಲ್ಲ ಬಿಡಿ.
ಊಟ ಆಯ್ತಾ?
12 ಗಂಟೆಗೆ.
12 ಗಂಟೆವರೆಗೂ ಕೂತ್ಕೋತೀವಿ ನಾವು.
ನಾವು ಕೂರ್ತೀವಿ.
ಬೇಡ ಬೇಡ ಬೇಡ, ಬೆಳಗ್ಗೆ ಎದ್ದು ನನ್ನ ತಿಂತೀನಿ ಮನೇಲಿ.
ಆದ್ರೂ ಈ ವೆದರ್ ಅಲ್ಲಿ ಲೆಫ್ಟ್ ಸೈಡ್ 7 ಅಪ್ ಸ್ಪ್ರೈಟ್ ಇದ್ರೆ.
ಹಿಂಗ್
ಕಳ್ಬಟ್ಟಿ ಐತೆ.
ಇಲ್ಲ, ಇವೈತೆ.
ತಲ್ಲ ಒಂದ್ ಚೂರು ಚೂರು ಹಾಕತ್ತೀರಾ ಗುರು? ಈ ಅಲ್ಲ, ಅದ್ ಬೇಡ, ಅದ್ ಬೇಡ.
ನೀವು ಅವಾಗ್ಲೇ ಒಬ್ರನ್ನ ತೋರ್ಸಿದ್ರಿ ಅಲ್ವಾ?
ಅಲ್ಲ, ನಾನು ಹೇಳ್ತಾ ಇರೋದು ಅದೇ ಒಂದು ಏನಂತಾರೆ ಅಲ್ಲೆಲ್ಲೋ.
ಅವ್ರು ಯಾರು? ಅವರು ನನ್ನ ಮೈದ.
ನೀರಾ?
ಆ? ನೀರಲ್ಲ.
ನನ್ನ ತಂಗಿದು ಹಸ್ಬೆಂಡ್.
ನಾನ್ ವೆಜ್ ಹೇಳ್ತಿದ್ದೀನಿ ನಾನು.
ಬೋಟಿ.
ಬುಡ್ದ ಬೋಟಿ ಅದನ್ನೆಲ್ಲ.
ಎಲ್ಲಿ ತೋರ್ಸಿದ್ದು? ತೋರ್ತಲ್ಲ ಅವರು ಕಾಫಿ ಹಣ್ಣು ಕುಯ್ಯಕ್ ಬಂದ್ರೆ. ಇವಾಗ್ಲೇ ಒಬ್ರನ್ನ ತೋರ್ಸಿದ್ವಲ್ಲ.
ಏನಮ್ಮದು?
ಅವರು ನಮ್ದು ಮೈದ, ಗೊತ್ತಾ ನಿಮ್ಗೆ? ನೋಡಿದೀರಾ?
ಏನದು?
ಇದ್ರ ಕಡೆ ಎಲ್ಲ ಹಾಕ್ತಾ ಇರ್ತಾರಲ್ಲ.
ಕಳ್ಬಟ್ಟಿ ಪೊಲೀಸಿಗೆ ಹೇಳ್ತಾರಂತ ನೋಡಿ ಇವ್ರು.
ಕಳ್ಬಟ್ಟಿ ಮನೆ ಮಾಡಿದ್ರೆ ಹಿಡಿಯಲ್ಲ ಪೊಲೀಸ್ ಅಂತ ಹೇಳು.
ಯಾಕೆ ಹಿಡಿಯಲ್ಲ?
ಈರಿ.
ಏ ಅವೆಲ್ಲ ಈರುಳ್ಳಿ ಬೇಯಿಸ್ತಾರಲ್ಲ, ಮತ್ತೆ ಏನಂತಾರೆ?
ಗೊತ್ತಿಲ್ಲ, ನೋಡಿಲ್ಲ. ಹೌದಾ? Okay okay.
Fry ಮಾಡ್ಕೊಡ್ತಾರಲ್ಲ ರೋಡಲ್ಲೆಲ್ಲ.
ಚಿಕ್ಕ ಮೈದಾ ಅಲ್ಲ, ದೊಡ್ಡ ಮೈದಾ.
ಬೆಂಕಿ ಸುಡ್ತಾರಲ್ಲ.
ಚಿಕ್ಕ ಮೈದಿಗೆ ರಾಜ ಸಿಂಹಾಸನ ಕೊಟ್ಟಿವೆ ಕೂರ್ಸಿದೀವಿ ಅಂತ ಹೇಳೋದು.
ಅವ್ರಿಗೆ ತುಪ್ಪ ಎಳಿತಾ ಇದೆ.
ಆದ್ರೂ ರುಚಿ ಬಿಡ್ತಾ ಇಲ್ಲ.
ಹಠ ಹಠ ಬಿಡ್ತಾ ಇಲ್ಲ, ಹಠ ಬಿಡದ ಛಲವಾದಿ ಆಗಿದ್ದಾರೆ.
ಆಗಿದ್ದಾರೆ.
ಇದು ಫಿಶ್ ಫ್ರೈ ಎಲ್ಲ ಹಿಂಗ್ ಮಾಡ್ಬೇಕು ಗುರುಬಾವ, ಇಲ್ಲಿ ನೋಡಿಲಿ.
ಅರವಿಂದ್ಗೆ.
ಅದು ಜಾಸ್ತಿ ಬೈತಾನೆ.
ಇಲ್ಲ, ಈಗ ಬೇಕಾರೆ.
ಏನು?
ನಾವು ಮೈಸೂರು ಎಲೆಕ್ಷನ್ ಹೋಗಿದ್ದಾನ ಅಲ್ಲ, ಬೆಂಗಳೂರಿಗೆ ಆಯ್ತು, ಮಂಗಳೂರಿಗೆ ಎಲೆಕ್ಷನ್ ಡ್ಯೂಟಿಗೆ ಯಾರಂದು.
ನಿಮ್ಮ ಮನೇಲಿ ಯಾರ್ಯಾರು ಇರ್ತಾರೆ ತೋರಿಸಿ. ಈ ಮನೇಲೆ ಸದ್ಯಕ್ಕೆ ಅಪ್ಪ ಒಬ್ಬರೇ ಇರ್ತಾರೆ. ಇಲ್ಲೊಬ್ರು ನೋಡಿ, ಇಲ್ಲೊಬ್ರು ಇದ್ದಾರೆ. ಹಾಯ್ ಮೇಡಮ್. ಇವರು ನನ್ನ ಹಸ್ಬೆಂಡ್, ಆ ಕಡೆ ಮೂಲೆಗೆ ಸೇರಿದ್ದಾರೆ. ಅವರು ನಾನ್ ವೆಜ್ ಅಲ್ಲ, ವೆಜ್ ಅದಕ್ಕೆ. ಇವರು ಇನ್ನೊಬ್ರು ಮೈದಾ, ಸಿಂಹಾಸನದಲ್ಲಿ ಕೂರ್ಸಿದೀವಿ. ಇವ್ರು ಇನ್ನೊಬ್ರು ಮೈದಾ. ತಂಗಿ ಒಳಗ್ ಸೆಟ್ಲ್ ಆಗವ್ರೆ, ಮಕ್ಕಳೆಲ್ಲ ಒಳಗಿದ್ದಾರೆ.
ನಾವೆಲ್ಲ
ಬೆಳ್ತಂಗಡಿಲಿ ಹೋಟೆಲ್ ಅಂತ ನಾನ್ ವೆಜ್ ಭಾರಿ ಸ್ಪೆಷಲ್.
ಹಾಯ್ ಹಾಯ್ ಅಂತಿದ್ದಾರೆ.
ಇಷ್ಟು ಅಗ್ಲ ಬೇಸನಲ್ಲಿ ಮಾಮೂಲಿ ಅನ್ನ ಅಲ್ಲಿ ಅನ್ನ ಮಾಡ್ತಾನಲ್ಲ ಕುಸಲಕ್ಕಿ, ಆ ಅನ್ನ ಇಷ್ಟು ಅಗ್ಲ ಬೇಸನ ಹಿಂಗ್ ಹಿಡ್ಕೊಂಬರ್ತಾನೆ.
ಇನ್ನೊಬ್ರು ತಟ್ಟೆ ಹಿಡ್ಕೊಂಡು ತಿರ್ಗಾಡ್ತಿದ್ದಾರೆ.
ಅದ್ರೊಳಗೆ ಒಂದ್ 25-30 ಫಿಶ್ ಇರುತ್ತೆ.
ಫಿಶ್ ಫ್ರೈ ಮಾಡ್ತಿರೋದು ಯಾರು? ತಂಗಿ ಬ್ರದರ್, ನನ್ನ ತಂಗಿ.
ಕೊಡ್ತಾನೆ.
ಪಕ್ಕ ಬಿಲ್ಲ ಕೊಡ್ತಾನೆ.
ಸಾರಿ ಸಾರಿ.
ಫಿಶ್ ಫ್ರೈ ಮಾಡ್ತಿರೋದು ಯಾರು ಅಂತ ಕೇಳ್ತಿದ್ದಾರೆ. ನನ್ನ ತಂಗಿ ಫಿಶ್ ಫ್ರೈ ಮಾಡ್ತಿರೋದು. ಮಸಾಲೆ ಎಲ್ಲ ಅವರೇ ರೆಡಿ ಮಾಡಿರೋದು ಅದಕ್ಕೆ. ಗುರು ಪಾಟೀಲ್ ಬ್ರದರ್ ಬಂದ್ರು. ಹಾಯ್ ಬ್ರದರ್, welcome ಲೈವ್ಗೆ. ಊಟ ಮಾಡಿದ್ರಾ? ಇವ್ರು ಇನ್ನೊಬ್ರು ತಂಗಿ.
ಇವಳು ನೋಡಿಲ್ಲ ಯಾರು ನೀವು?
ಇವ್ಳು ನೋಡಿ, ನನ್ನ ಚಿಕ್ಕ ಮಗಳು. ಹಾಯ್ ಮಾಡು ಸನಮ್ಮ.
ಹಾಯ್ ಹೇಳು ಹೇಳು.
ಬಾಯಲ್ಲಿ ಹೇಳು.
ಹಾಯ್ ಹೇಳು ಚಿನ್ನಮ್ಮ, ಹಾಯ್ ಅಂತ ಹೇಳು.
ಹಾಯ್ ಮಗಳು.
ಅಷ್ಟೇ ಅಷ್ಟೇ ಅವ್ರದ್ದು.
ಅಷ್ಟೇ.
ಅಷ್ಟಿಗೆ ನೀವು ಏನನ್ನ ಕೊಟ್ಕೊಂಡ್
ನೀವು ನಾನ್ ವೆಜ್ಜಾ? ಹೌದು ಬ್ರದರ್, ನಾನ್ ವೆಜ್.
ನಾವು
Pure non veg.
ಸಾಕು ಸಾಕು.
ಬಾಬಾ, ಇವಳು ಎತ್ಕೊಳ್ಳಿ ಬಾಬಾ.
ನನಗೆ ಬೇಡ.
ತೆಂಗಿನ.
ಫಿಶ್ ಫ್ರೈ ಊಟ. ಹೌದು ಬ್ರದರ್, ಫಿಶ್ ಫ್ರೈ.
ಮುಳ್ಳು ನೋಡಿದಮ್ಮ, ಎಷ್ಟೆಷ್ಟು ಉದ್ದ ಆಯ್ತು ಅರವಿಂದು.
ಸೌಂಡ್ ಇಲ್ಲ ಮೇಡಮ್. ಮತ್ತೆ ಹಾಂ, ಓಕೆ ಓಕೆ, ಮ್ಯೂಟ್ ಆಗಿತ್ತು.
It's nice actually.
ಸಾಕದು, ತೆಗೆದ್ಬಿಡು ತವನ.
ಮಕ್ಕಳೇ ಅವು ಬಂದವು.
ಸಾನುನೇ ಬಂದ್ರೆ.
ಈಗ ಈಗ ಬೆಂಕಿ ಹಾಕಿ ಬಾಬಾ.
ಚೂರು ಬೆಂಕಿ ಕಾಯ್ಸಕ್ಕ.
ಏ ಊರು ಬ್ರೋ.
ಅಲ್ಲೊಂದೆರಡು ಸಣ್ಣ ಬಾಬಾ.
ಈಗ ಅದಿಡ್ಬೇಡಿರಿ, ಸುಮ್ನೆ ವೇಸ್ಟ್ ಆಗುತ್ತೆ.
ಏ, ಬೆಂಕಿ ಕಾಯ್ಸೋಣ ಸುಂದ್ರಲ್ಲ.
ಬೇಡ, ಇಲ್ಲೇ. ಏ ಸಾಕು, ಸುಮ್ ಸುಮ್ಮನೆ ಎಂತಕ್ಕೆ?
ಏ, ಬೆಂಕಿ ಕಾಯಿಸ್ಕೊಳ್ಳ ನಿನ್.
ಅದ್ರಲ್ಲಿ ಬರುತ್ ಬಿಡ್ರಿ.
ಇಷ್ಟಲ್ಲಯ್ಯ.
ಇದು ಆಕ್ಚುಲಿ ಇನ್ನು ಬಾಳೆದೆಲೆ ಫೋಲ್ಡ್ ಮಾಡ್ಬಿಟ್ಟು ಕೆಂಡದಲ್ಲಿ ಬೇಯಿಸಿ ಸಕ್ಕತ್ತಾಗಿರೋದು. ಆ? ಬಾಳೆದೆಲೆ ಇಲ್ಲ ಬಾವ.
ಕುತ್ಕೊಂಬರ್ಲಾ?
ಆಹಾ.
ಯಾಕೆ 12 ಗಂಟೆ ತನಕ ತಿಂತೀರಾ?
ಹಾ, ತಣ್ಣಗಾಗುತ್ತೆ.
ನೋಡೋಣ ಗಿಡನ ಇಲ್ಲ, 12 ಗಂಟೆವರೆಗೂ ನಾನು ಎದ್ದಿರ್ತೀನಿ.
ನಾವು ಇದ್ದಿತ್ತು 12 ಗಂಟೆಲ್ಲ ಸುಟ್ಕೊಡ್ತೀವಿ.
ಹಾ, ಅವಾಗ ಲೈವಿಗೆ ಬರೋಣ, ನಾವೇ ಬರೋಣ. 1, 2, 3, 4, 5. ಇವ್ರು ಐದು, ಈಗ ಐದವ್ರೆ, ನಾವು ಐದು.
ಅದ್ನೇ ಹೇಳಿ, ಇದ್ನೇ ಹೇಳಿ.
ನಾವು ಕುತ್ಕೊಂಡು 12 ಗಂಟೆ ಕುತ್ಕೊಂಡಿದೀವಿ ಅಂತಂದ್ರೆ ಒಟ್ನಲ್ಲಿ ಮಕ್ಳಿಗೆ ಇರಲ್ಲ ಅಷ್ಟೇ.
ಮಕ್ಳಿಗೆ ಅಲ್ಲೆಲ್ಲಾರು ತಿನ್ಸೋದು. ಈಗ ಏನು ನಾಳೆದು ಏನು ಡಿಸೈಡ್ ಏನು ಮಾಡ್ಲಿಲ್ವಲ್ರ?
ಒಳಕ್ಕೆ ಹೋಗ್ತೀವಲ್ಲ, ಅವಾಗ ಹೇಳೋಣ, ಡಿಸೈಡ್ ಮಾಡ.
ಒಳಗೆ ಹೋಯ್ತಿದ್ದಂಗೆ ಎಲ್ಲೆಲ್ಲ ಅವ್ರವ್ರ ರೂಮಲ್ಲಿ ಹೋಗಿ ಮನೆಗದ.
ನಾನು ಅಷ್ಟೊತ್ತಿಗೆ ಮಲ್ಕೋತೀನಿ ಬ್ರೋ ಅಂತ 12 ಗಂಟೆಗೆ ಇಲ್ಲಿ ಮೆಸೇಜ್ ಮಾಡ್ತಿದ್ದಾರೆ ನೋಡಿ. ಇವರು ಫಿಶ್ ಫ್ರೈ ಮಾಡೋದಕ್ಕೋಸ್ಕರನೇ 12 ಗಂಟೆ ತನಕ ಕಾಯ್ತಿದಾರಂತೆ ನೋಡಿ ಬ್ರದರ್. ಇವಾಗ ತಿನ್ನಲ್ಲ, ನೆಕ್ಸ್ಟ್ ಡೇ 12 ಓ ಕ್ಲಾಕ್ ಆದ್ಮೇಲೆ ಸಂಡೇ ಬರುತ್ತಲ್ಲ, ಹಾಗಾಗಿ ಸಂಡೇ ತಿನ್ಬೋದು ಅಂತ 12 ಗಂಟೆ ಕಾಯಿಸ್ತಿದ್ದಾರೆ ಒಬ್ರು.
ಬಾಳೆದೆಲೆಗೆ ಸುತ್ತಬಿಟ್ಟು ಕೆಂಡದಲ್ಲಿ ಹಿಂಗ್ ಮಾಡ್ಬೇಕು.
ಕೆಂಡದಲ್ಲಿ ಇಡಬೇಕು. ಆಮೇಲೆ ಓಪನ್
ಬೇಗ ಡಿಸೈಡ್ ಮಾಡಿ ಹೇಳ್ರಪ್ಪ. ಕಾಫಿ ಬೆಳೆ ಟ್ರಿಪ್ ಹೋಗೋದಾ?
ಸಕ್ಕತ್ತಾಗಿರುತ್ತೆ.
ಅವರು ಎದ್ದಿರಲ್ಲ, ಸುಮ್ಮನೆ ಹೇಳ್ತಿದ್ದಾರೆ.
ಬೆಂಕಿ ನೂಕಿದ್ನಲ್ಲ ಅದಕ್ಕೆ.
ಗೊತ್ತಾ? ಅದಕ್ಕಾಗಲ್ಲ, ನಾಳೆ ಕಾಫಿಗೆ ಬೆಳಿಗ್ಗೆ ಒಣಗಾಕ್ಬೇಕು, ಒಣಗಾಕ್ಬೇಕು, ಪಾಲ್ಸ್ಬೇಕು, ಹೋಗ್ಬೇಕು.
ಅಮ್ಮಕ್ಕೆ ಸುಡ್ತಾ?
ಬೆಳಗ್ಗೆನೆ ಹಾಕ್ಬೇಕು ನಾಳೆ ಕಾಫಿ ಕಾಯಿ.
ಕಾಫಿಗೆ ಹಾಕ್ಲೇಬೇಕು.
ಹ್ಞೂ, ಹಾಕೋಣ.
ಸೂಪರ್ ಥಿಂಕಿಂಗ್ ನೋಡಿ. ತಿನ್ಬೇಕು ಅಂದ್ರೆ 12 ಗಂಟೆ ತನಕ ಕಾಯ್ದಿರ್ಬೇಕು.
ಹಾಕ್ಬಿಟ್ಟು ಬಿಟ್ಟು ಹೋಗ್ಬೋದಾ?
ಇರುತ್ತಲ್ಲ.
ಅಪ್ಪ ಕೂತ.
ನಾಳೆನು ಕಾಲಾಡೋದಿರಲ್ಲ.
ಬೆಂಕಿಲೈತೆ.
ಎಷ್ಟೊತ್ತಿಗೆ ಹಾಕ್ಬೇಕು?
ಎಷ್ಟು ಬರ್ಬೇಕು?
ಬಿಸಿಲು ಬರೋ ಖರ್ಚು.
ಬಿಸಿಲು ಬರೋವರೆಗೂ ಇರ್ಬೇಕು ಅಲ್ಲಿ.
8 ಗಂಟೆ, 8 ಗಂಟೆ.
ಯಾಕೆಂದ್ರೆ ಇಬ್ನಿ ಬೀಳ್ತಾ ಇರುತ್ತೆ.
ಬೆಳಗ್ಗೆನೆ ಹಾಕಿದ್ರೆ?
ಏ, ಇದು ಹಸಿದಲ್ಲಿ ಹಾಕ್ಬೋದು.
ನೀರ್ ಹಾರಕ್ ಹಾಕೋದು.
ನೀರಾರದಲ್ಲ ನಾಳೆ.
ಹಂಗಾರೆ ಒಂದು ಕೆಲಸ ಮಾಡೋಣ ನೋಡು.